मजाब्रम बजम्म <Sessions of a> <conversion> है आयोगे ददह बजम्द दहेम ओं सदैव लक्ष्मु सदिनंद सदैवा तारा बलम चंद्र बलम्म है विष्काबलम सदैवा घोरे बलम सदैवा बार्बलिह ब्रह्मेश्वरासुलक्ष्मणा हो धाना है ओं बलम्म तम्म इत्ता भारत भविष्य माधो जा यिन विष्कुर जा माधोस्य बोधन्ना है ஓம் நம ாயிராயிதா நமதாஹ் மதமதாயி தாத்தனே சாஹிதாத் தவா தாய் आज के कार्यवृषलाambutvara حاجه جان ಅವರು ಅಶಿರಾಮ್ತ್ ಸಾಹೇಬರು ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಹಂಜಾತಿ ವೃತ್ತಕ್ಕೆ ಹಂಜಾತಿ ಮುಕ್ತಿ ವೃತ್ತಕ್ಕೆ ಅಭಿಮಾನದ ಸ್ವಾಗತವನ್ನು ಮಾಡುತ್ತಿದ್ದೇನೆ ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಶಾಂಪನ್ನು ಮೂಡಿಸುವಂತೀರಾಮ ಅದೇ ಕಾರ್ಯಕ್ರಮದ ಬಗ್ಗೆ ನಮ್ಮ ಮತ್ತೊಬ್ಬ ಸ್ನೇಹಿತ ನಮ್ಮ ತಾಳ ಅಧ್ಯಕ್ಷರಾದಂತಹ ನಮ್ಮ ಧೋಬಿ ಆದ್ರ ಅವನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ ಅವನು ಕೂಡ ಗೌರವ ಕೂಡ ಅದು ಒಂದು ಸಂತೋಷದ ವಿಷಯ ಅದರ ಜೊತೆಗೆ ಮಾನ್ಯ ಹಾಲಪ್ಪ ಅವರು ಮಾನ್ಯ ನಮ್ಮ ಹೊಸಪೇಟೆ ಅಂಜನವರಿಗೆ ಸನ್ಮಾನ ಮಾಡ್ಬೇಕು ಅಂತ ಹೇಳಿ ಅವರು ಕೇಳ್ಕೊಳ್ತಾ ಇದ್ದೇನೆ ಅದೇ ರೀತಿಯಾಗಿ ನಮ್ಮ ನಂದಿ ಇನ್ನ ವೇದಿಕೆ ಬೇರೆ ನನ್ನ ಮಗನ ಅಧ್ಯಕ್ಷತೆ ಜೊತೆಗೆ ಸರ್ವಧರ್ಮದ ನಮ್ಮ ನವ ಈ ಒಂದು ಸರ್ವ ಧರ್ಮಗಳ ಸ್ವಾಭಾವಿಕ ವಿವಾಹ ಮಾಡಬೇಕು ಅನ್ನೋ ಪ್ರಶ್ನೆ ತಂದೆ ತಾಯಿಗಳು ಸಾಕಿ ಸಂಪಾದಿಸಿ ನಮ್ಮ ಒಂದು ಮನೆಯಲ್ಲಿ ಹಾಕಿರ್ತಾರೆ ಅವ್ರನ್ನು ಕೂಡ ತಾವು ತಂದೆ ತಾಯಿಗಳು ಅತ್ತೆ ಮಾವಂದ್ರು ಈ ಜನಪರ ಏನಾದರೂ ಒಂದು ಕೆಲಸ ಮಾಡುವಂತ ಹೇಳಿದಾಗ ನಾನು ನಮ್ಮ ಅಜ್ಜಿಯವರು ಹೇಳಿದೆ ಸರ್ವ ಧರ್ಮಗಳ ಒಂದು ಸ್ವಾಭಾವಿಕ ವಿವಾಹ ಮಾಡೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿ ಅಂದಾಗ ನನ್ನ ಅವರ ಅಭಿಮಾನಿಗಳು ಎಲ್ಲಿ ನಿಂತು ಅವರಿಗೆ ಸ್ವಾಗತ ಇಲ್ಲ ನಮ್ಮಲ್ಲಿ ನಮ್ಮ ಜಿಲ್ಲೆ ವಿಜಯನಗರ ಜಿಲ್ಲೆ ಹೇಳಿದೆ ಇದು ಹೋಮ ಸೌಹಾರ್ದತೆಯನ್ನ ತೋರಿಸಿಕವಾದಂತ ನಜೀರ್ ಬೈ ಅವರು ಕೂಡ ನಿರ್ಮಾಣ ನಾವೆಲ್ಲ ಸುದ್ದಿಗಿರ್ತೀವಿ ಕೊಟ್ಟು ಈ ಒಂದು ದೇಶಕ್ಕೆ ಆಗಂತ ಒಂದು ಮಕ್ಕಳನ್ನ ತಾವೆಲ್ಲರೂ ಕೂಡ ಅಂತ ಅಂತೇಳಿ ನಮ್ಮಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದ್ವಿ ಜೊತೆಗೆ ಹತ್ತೊಂಬತ್ತನೇ ಗೇಟ್ ಮುರಿದೋಯ್ತು ಸುಮಾರು ಹತ್ತು ಲಕ್ಷ ರೈತರ ಭವಿಷ್ಯ ಅದು ಗೀ ನೋಡಕ್ಕೆ ಬರ್ತಾರೆ ಎರಡು ದಿವಸ ಅವ್ರಿಗೆ ನೆನಪಿದೆ ಅದು ಗೊತ್ತಿಲ್ಲ ಅವರ ಐದು ಎಲ್ಲರಿಗೂ ನಮಸ್ಕಾರ ಈ ದಿನ ಸರ್ವಧರ್ಮಗಳ ಯುವ ಜೊತೆಗೆ ಸೈಕಲ್ ಬೇಕಂತೆ ಎಸ್ ಅವರ ಒಂದು ಈ ಸಮಾರಂಭದ ಬೇಡ ಮೇಲೆ ಹಸಿರಾಗಿರ್ತಕ್ಕಂಥ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಹೊರವರು ಬಂದು ಮತ್ತು ದೀನದಿತರ ನಾಯಕರಾಗಿರ್ತಕ್ಕಂಥ ತಂದೆ ಸಂಬಂಧ ಆಗಿರ್ತಕ್ಕಂಥ ಚಿತ್ರ ಬೇಡಿಕೆ ಮೇಲೆ ಹಸಿರಾಗಿರ್ತಕ್ಕಂಥ ನಮ್ಮ